ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕನ್ನಡ ಜನತೆಗೆ ವಂದಿಸುತ್ತಾ ಇವತ್ತಿನ ಸಂಚಿಕೆಯಲ್ಲಿ ನಾವು ಸಿಂಹ ರಾಶಿ ಲೈಫ್ ಟೈಮ್ ಪ್ರಿಡಿಕ್ಷನನ್ನು ನೋಡೋಣ, ಲೈಫ್ ಟೈಮ್ ಭವಿಷ್ಯವನ್ನು ನೋಡುವ. ಇವತ್ತು ನಾವು ಆ ಸಿಂಹರಾಶಿಯ ಬಗ್ಗೆ ತಿಳಿದುಕೊಳ್ಳುವ ಮೊದಲು ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಇವತ್ತಿನ ಸಂಚಿಕೆಯನ್ನು ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲ ಗೊತ್ತಿದೆ, ಸಿಂಹರಾಶಿ ಮಂಜುನಾಥ, ಮಂಜು ಎಂ ಅನ್ನೋ ಅಕ್ಷರ ಬಂತು ಅಂದರೆ ಸಿಂಹರಾಶಿ ಅಂತ ಹೇಳ್ತೀರಾ. ನಿಮಗೆಲ್ಲ ಕೇಳಿದ್ರಿ, ಮಕರ ರಾಶಿ ಬಂದರೆ ನಿಮಗೆ ಓ ಸಿಂಹರಾಶಿ, ಸಿಂಹರಾಶಿ ಅಥವಾ ಸಿಂಹ ಲಗ್ನ ಯಾವುದನ್ನೋ ತಾಳಿ. ಸಿಂಹರಾಶಿಯವರು ಏನಂದರೆ ಇವರು ಈ ಡೇರ್ ಡೆವಿಲ್ ಆ ಥರ ವ್ಯಕ್ತಿಗಳು. ಇವರು ಎಲ್ಲೂ ಎದ್ರಲ್ಲ, ಯಾರಿಗೂ ಎದ್ರಲ್ಲ. ಇವ್ರಿಗೆ ಹೇಗಿರಬೇಕು, ಇವ್ರ ಹತ್ರ ಕೆಲಸ ತಗೋಬೇಕು ಅಂದ್ರೆ ಇಷ್ಟೇ ನೀವು ತಿಳ್ಕೊಳ್ಳಿ. ಇವ್ರ ಹತ್ರ ಹೋಗಿ ಕೈ ಕಟ್ಟಾಗಿ ನಿಂತ್ಕೊಂಡ್ಬಿಟ್ರೆ ಸಾಕು, ನೀವು ಕೇಳಿದೆಲ್ಲ ಮಾಡ್ಕೊಟ್ಬಿಡ್ತಾರೆ. ಯಾರು ಬರೋದೇ ಬೇಡ ಅವ್ರ ಹತ್ರಕ್ಕೆ. ನೀವು ಬಂದು ಕೈ ಕಟ್ಟೆ ನಿಂತ್ಕೊಂಡ್ಬಿಟ್ರೆ ಸಾಕು, ಅವರೇ ಎಲ್ಲ ಏನು ಮಾಡ್ಬೇಕಪ್ಪ ಏನೆಲ್ಲ ಕೇಳಿ ಅವರೇ ಮಾಡ್ಬಿಡ್ತಾರೆ. ಆ ಥರ ಒಂದು ಗುಣವುಳ್ಳವರು ಇವರು. ಎಲ್ಲ ಕೆಲಸನೂ ಸಾಧಿಸ್ತಾರೆ, ಇವರು ಎಲ್ಲಿ ಎಲ್ಲ ಸಾಧನೆಗಳನ್ನು ಮಾಡ್ತಾರೆ. ಆದರೆ ಇವರ ವೈಯಕ್ತಿಕ ಜೀವನ ಚೆನ್ನಾಗಿರುವುದಿಲ್ಲ, ಇವರಿಗೆ ನೋವುಗಳು ಜಾಸ್ತಿ ಇರುತ್ತದೆ. ಇವರು ಸಾಧನೆ ಮಾಡ್ತಾರೆ, ಎಂಡಿಂಗಲ್ಲಿ ಏನಾದ್ರು ಒಂದು ಎಡವಟ್ಟು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಇವರು ಕಷ್ಟ ಅಂದರೆ ಮರುಗುವಂಥ ಏಕೈಕ ವ್ಯಕ್ತಿ, ಇಷ್ಟು 12 ರಾಶಿಗಳಲ್ಲಿ ಕಷ್ಟ ಅಂದರೆ ಮರುಗುವಂಥ ಏಕೈಕ ವ್ಯಕ್ತಿ ಸಿಂಹರಾಶಿ ಅಂತ ತಿಳ್ಕೊಳ್ಳಿ. ಇವರು ಅಯ್ಯೋ ಅನ್ನೋದ್ರಲ್ಲಿ ನಂಬರ್ 1. ಅಯ್ಯೋ ಪಾಪ ಇವ್ರಿಗೆ ಮಾಡಿಬಿಡ್ಬೇಕು, ಮಾಡಬೇಕು ಅಂದರೆ ಬೇಕಾದ್ರೆ ಅವ್ರ ಮನೆ ಬೇಕಾದ್ರೆ ಮಾರ್ಬಿಟ್ಟು ಇನ್ನೊಬ್ರಿಗೆ ತಗೊಂಡೋಗಿ ಹೆಲ್ಪ್ ಮಾಡ್ಬಿಡ್ತಾರೆ. ಆ ಥರ ವ್ಯಕ್ತಿತ್ವ ಇವರು. ಅವ್ನ ಸ್ನೇಹಿತ ಇದನ್ನೇ ಪ್ರಾಣ ಕೊಟ್ಬಿಡ್ತಾರೆ ಅವರು. ಆ ಥರ ವ್ಯಕ್ತಿಗಳು ಈ ಸಿಂಹರಾಶಿ ಮತ್ತು ಸಿಂಹ ಲಗ್ನ ಎರಡನ್ನೂ ಬಂದವರು ಈ ಗುಣಗಳನ್ನು ಹೊಂದಿರುತ್ತಾರೆ. ಇವರು ಎಲ್ಲ ಕ್ಷೇತ್ರದಲ್ಲೂ ಮುಂದಾಳತ್ವವನ್ನು ವಹಿಸುತ್ತಾರೆ, ಲೀಡರ್ಶಿಪ್ ಕ್ವಾಲಿಟೀಸನ್ನು ಹೊಂದಿರುತ್ತಾರೆ. ಅದೇ ರೀತಿಯಾಗಿ ಇವರು ಟೀಮ್ ಲೀಡರು ಮತ್ತು ಕ್ಯಾಪ್ಟನ್ಸಿ ಇದೆಲ್ಲ ಅವ್ರಿಗೆ ಇಷ್ಟ. ನಾನು ಮುಂದೆ ಹೋಗ್ಬೇಕು ಇವ್ರು ಒಟ್ಟಿನಲ್ಲಿ, ಅದು ಏನಾರಲ್ಲ ಮುಂದೆ ಹೋಗಿ ನಿಂತ್ಕೊಬಿಡ್ತಾರೆ. ಅದಾಗಲಿ ಬಿಡಲಿ ಅದು ನೆಕ್ಸ್ಟ್, ಬಟ್ ಇವ್ರು ಮುಂದೆ ಹೋಗಿ ನಿಂತ್ಕೊಂಡು ತನ್ನ ಕೆಲಸವನ್ನು ನಾನು ಅವ್ರನ್ನ ಮಾಡಿದ ಕೆಲಸನ ಮಾಡಿ ಮುಗಿಸೋರ್ಗು ಹಿಂದೆ ಬರೋದಿಲ್ಲ ಅವರು. ಆ ಥರ ಕ್ಯಾರೆಕ್ಟರ್ ಇವ್ರದ್ದಾಗಿರುತ್ತೆ. ಮತ್ತು ಇವರು ಎಲ್ಲ ಕ್ಷೇತ್ರದಲ್ಲೂ ತಮ್ಮ ಹೆಸರನ್ನು ನೇಮು, ಹೆಸರು, ಫೇಮು, ನೇಮು, ಫೇಮ್ ಎಲ್ಲ ಮಾಡಿರುತ್ತಾರೆ. ಇವರು ಯಾರಿಗೂ ಎದುರಲ್ಲ. ಇವರೊಂಥರ ಹೇಳಿದ್ನಲ್ಲ, ಚುಚ್ಚಕ್ಕೂ ಸೈ ಚುಚ್ಚಿಸ್ಕೊಳ್ಳೋಕ್ಕೂ ಸೈ, ಈ ಥರ ಕ್ಯಾರೆಕ್ಟರ್ ಇವ್ರದ್ದು. ಆದರೆ ಇವರ ಯಾವುದೇ ಕೆಲಸಗಳು ಫುಲ್ ಮುಗಿಸಲ್ಲ, ಇವರು ಎಲ್ಲ ಅರ್ಧಂಬರ್ಧ ಮಾಡಿಟ್ಬಿಡ್ತಾರೆ. ರಾಜಕಾರಣಿಗಳು ತಗೊಳ್ಳಿ, ಎಜುಕೇಷನ್ ತಗೊಳ್ಳಿ, ಒಳ್ಳೆ ಸ್ಥಾನಮಾನಕ್ಕೆ ಹೋಗಿರ್ತಾರೆ, ಅಲ್ಲಿ ಯಾವುದೋ ಒಂದು ಏನೋ ರಿಜೆಕ್ಟ್ ಆಗಿ ಇವರು ಡಿಪ್ರಮೋಟ್ ಆಗ್ಬಿಡೋದು ಲಾಸ್ಟಲ್ಲಿ.
ಒಳ್ಳೆ ಸ್ಥಾನಮಾನ ಸಿಗ್ದಂಗೆ ಆಗೋಗ್ಬಿಡೋದು. ಮತ್ತು ಇವ್ರಿಗೆ ಫಿಟ್ಟಿಂಗ್ ಇಡೋರು ಜಾಸ್ತಿ ಇರುತ್ತೆ. ಇವರು ಫಿಟ್ಟಿಂಗ್ ಇಟ್ಬಿಟ್ಟು ಇವ್ರು ಏನು ಮಾಡ್ಬಿಡ್ತಾರೆ, ಇವರ ಒಂದು ಒಳ್ಳೆ ನೇಮು ಫೇಮ್ನೆಲ್ಲ ಹಾಳು ಮಾಡುವಂಥದ್ದು ಕ್ಯಾಟಗರಿ ಇವ್ರಿಗಿರುತ್ತೆ. ಇವರು ಹೆಚ್ಚು ಬಿಳಿಯ ಬಣ್ಣವನ್ನು ಯೂಸ್ ಮಾಡೋದ್ರಿಂದ ಇವರಿಗೆ ಯಶಸ್ಸು ತುಂಬ ಚೆನ್ನಾಗಿರುತ್ತೆ. ಏಳು ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡಲಿ, ತುಂಬ ಒಳ್ಳೆಯದು, ಇವರಿಗೆ ಯಶಸ್ಸು ಚೆನ್ನಾಗಿರುತ್ತೆ. ಅದೇ ರೀತಿಯಲ್ಲಿ ಇವರು ಹೆಚ್ಚು ಇವರು ಸಿಂಹದಲ್ಲಿ ಇದ್ದಾಗ ಇವರು ಸಿಂಹ ರಾಶಿಯವರು ಏನು ಮಾಡಬೇಕು, ಇದು ಸಿಂಹ Leo ಅಂತ ಅಂದಾಗ ಇವರು ಹೆಚ್ಚು ಗುರುವಿನ ಸ್ನೇಹಿತರು ಅಂದರೆ ಧನುಸ್ಸು ರಾಶಿ ಅಥವಾ ಮೀನ ರಾಶಿಯವನ್ನ ಸ್ನೇಹ ಬಾಂಧವ್ಯವನ್ನು ಬಳಸ್ಕೊಳ್ಳೋದ್ರಿಂದ ಯಶಸ್ಸು ಜಾಸ್ತಿ ಇರುತ್ತದೆ ಅವರಿಗೆ. ಮತ್ತು ಇವರಿಗೆ ಎಜುಕೇಷನ್ ಕೂಡ ತುಂಬ ಚೆನ್ನಾಗಿರುತ್ತೆ. ಅಬ್ರಾಡ್ಗೆ ಹೋಗಿ ಓದುವಂಥ ಯೋಗ ಇರ್ಬೋದು, ಮಿನಿಸ್ಟರ್ ಲೆವೆಲಿಗೆ ಹೋಗುವಂಥ ಇರ್ಬೋದು, ರಾಜಕಾರಣಿಗಳಾಗ್ಬೋದು, ಡಾಕ್ಟರ್ ಆಗ್ಬೋದು, ಅಥವಾ ಇಂಜಿನಿಯರ್ಸ್ ಆಗ್ಬೋದು, ಸಿವಿಲ್ ಇಂಜಿನಿಯರ್ಸ್ ಆಗ್ಬೋದು, ಎಲ್ಲ ಥರದ IT sector ಇರ್ಬೋದು, ಇದೆಲ್ಲ ಇವ್ರಿಗೆ ಚೆನ್ನಾಗಿ ಒಂದು ಬರುತ್ತೆ. ಆದರೆ ಇವ್ರದ್ದು ಇನ್ನೊಂದು ಒಂದಿದೆ, ಇವರು ಇನ್ನೊಬ್ಬರ ಅಂಡರಲ್ಲಿ ಕೆಲಸ ಮಾಡೋಕ್ಕೆ ಅತಿ ಹೆಚ್ಚು ಇಷ್ಟಪಡಲ್ಲ. ಇವರು ಓನಾಗಿ ಕೆಲಸ ಮಾಡೋದಕ್ಕೆ ಇಷ್ಟಪಡ್ತಾರೆ. ಯಾರೇನ ಏನಾದರೂ ಅಂದರೆ ಇವರು ತಡೆದುಕೊಳ್ಳುವಂಥ ಶಕ್ತಿಯನ್ನು ಕೂಡ ಇವರು ಹೊಂದಿರುವುದಿಲ್ಲ. ಇವರು ತಗ್ದ ಬಿಗ್ದ ಅಂತ ನೋಡಿ ಅಂದರೆ ಉಲ್ಟಾ ಮಾತಾಡ್ಬಿಟ್ಟು ಬಂದ್ಬಿಟ್ಟ ಇವನು, ನನ್ನ ಮಗ ಉಲ್ಟಾ ಮಾತಾಡ್ಬಿಟ್ಟ ಅದಕ್ಕೆ ತೆಗ್ದಾಕಿದ್ರು, ನನ್ನ ಮಗ ಕಿರಿಕು ಅಂತ ತೆಗ್ದಾಕಿದ್ರು ಅಂತಾರಲ್ಲ, ಇದು ಈ ಕ್ಯಾಟಗರಿ. ಈ ಥರ ಆಫೀಸ್ಗಳಲ್ಲಿ ಇವರಿಗೆ ಹೊಂದಾಣಿಕೆಗಳು ಕಷ್ಟ. ಇವ್ರು ಹೇಳ್ದಂಗೆ ಕೇಳಿದರೆ ಇವ್ರಿಗೆ ಇಷ್ಟ, ಇಲ್ಲಾಂದ್ರೆ ಇವ್ರಿಗೆ ಕಷ್ಟ ಆಗ್ಬಿಡುತ್ತೆ. ಈ ಥರ ಒಂದು ಮನೋಭಾವನ ಕೂಡ ಇವರು ಹೊಂದಿರ್ತಾರೆ. ಆದರೆ ಅತ್ಯುನ್ನತ ಮತ್ತು ಉತ್ತಮ ಬಾಂಧವ್ಯಗಳನ್ನ ಹೊಂದಿರ್ತಾರೆ. ಎಲ್ಲ ಕಡೆನೂ ರಿಲೇಷನ್ಶಿಪ್ಪನ್ನು ಅವರು ಬಳಸ್ತಾರೆ. ಅದು ಕೆಡಿಸ್ಕೊಬಿಡ್ತಾರಲ್ಲ ಅಷ್ಟೇ, ಅದೊಂದೇ ಬೇಜಾರು ಇವರಲ್ಲಿ. ಆದರೆ ಇವ್ರಿಗೆ ಎದ್ದು ಮನಸ್ಸಿದೆ, ಏನೇ ಕೇಳಿದ್ರು ಇಲ್ಲ ಅನ್ನೋದೇ ಕೊಡತಕ್ಕಂಥ ಭಾವನೆ, ಅಯ್ಯೋ ಅನ್ನೋ ಭಾವನೆ ಇವ್ರಿಗೆ ಅತಿ ಹೆಚ್ಚು ಇರೋದ್ರಿಂದ ಇವರು ಇನ್ನೊಬ್ಬರಿಂದ ಮೋಸ ಹೋಗಿ ಇವರ ದುಡ್ಡ ಧನವನ್ನು ಹಾಳು ಮಾಡ್ಕೊಳ್ಳುವಂಥದ್ದು, ಲೈಫ್ನ ಹಾಳು ಮಾಡ್ಕೊಳ್ಳುವಂಥ ಒಂದು ಕ್ಯಾಟಗರಿ ಇವರಾಗಿರುತ್ತಾರೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ.